ಇನ್ನು ಚಿತ್ತಾಪುರದಲ್ಲಿ R S S ಪಥಸಂಚಲನ ಸಮರ ಮುಂದುವರಿತಾ ಇದೆ. ಜಿಲ್ಲಾಧಿಕಾರಿಗಳು ನಡೆಸ್ತಾ ಇದ್ದಂತಹ ಶಾಂತಿ ಸಭೆ ಮೊಟಕುಗೊಂಡಿದೆ. ಚಿತ್ತಾಪುರದಲ್ಲಿ R S S ಪಥಸಂಚಲನ ಸಮರ ಮುಂದುವರಿತಾ ಇದೆ. ಶಾಂತಿ ಸಭೆ ನಡೆಸಿ ಅಂತ ಹೈಕೋರ್ಟ್ ಹೇಳಿತ್ತು, ಜಿಲ್ಲಾಧಿಕಾರಿಗಳು ನಡೆಸ್ತಾ ಇದ್ರು. ಬಟ್ ಈಗ ಸಭೆ ರದ್ದಾಗಿದೆ. ಕಾರಣ ಗೊಂದಲ, ಗದ್ದಲ, ಮಾತಿನ ಚಕಮಕಿ, ಸಭೆ ರದ್ದಾಗಿದೆ. ಅರ್ಧದಲ್ಲಿಯೇ ಸಭೆಯನ್ನ ಮೊಟಕುಗೊಳಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ಯಾವ ಕಾರಣಕ್ಕೆ R S S ಮತ್ತು ದಲಿತ ಸಂಘಟನೆಯ ಮುಖಂಡರ ನಡುವೆ ವಾಗ್ವಾದ ನಡೀತಾ ಇತ್ತು, ಇದೇ ಕಾರಣಕ್ಕಾಗಿ ಸಭೆಯನ್ನ ಮೊಟಕುಗೊಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲಾ ಕಚೇರಿಯಲ್ಲಿ ಇವತ್ತು ಶಾಂತಿ ಸಭೆ ನಡೀತಾ ಇತ್ತು. ಹೈಕೋರ್ಟ್ ಆದೇಶವನ್ನ ಕೂಡ ಕೊಟ್ಟಿದೆ. ಅಂದ್ರೆ ಅಕ್ಟೋಬರ್ ಇಪ್ಪತ್ತ ಎಂಟನೇ ತಾರೀಕು ಯಾರೆಲ್ಲ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಪಥಸಂಚಲನಕ್ಕೆ, ಆ ಎಲ್ಲ ಸಂಘಟನೆಗಳನ್ನ ಒಗ್ಗೂಡಿಸಿ ಒಂದು ಶಾಂತಿ ಸಭೆಯನ್ನ ನಡೆಸಿ ಅಂತ, ಅಂದ್ರೆ ಮಾತಿನ ಮೂಲಕ ಒಂದು ಶಾಂತಿ ಸಭೆಯನ್ನ ನಡೆಸಿ ಅಂತ ಹೇಳಿದ್ರು. ಸೊ ಮೊನ್ನೆ ಅಷ್ಟೇ ಜಿಲ್ಲಾಧಿಕಾರಿಗಳು ಎಲ್ಲಾ ಸಂಘಟನೆಗಳಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು, ಬನ್ನಿ ಮಾತಾಡೋಣ ಅಂತ ಹೇಳಿ. ಇವತ್ತು ಶಾಂತಿ ಸಭೆ ಆರಂಭ ಆಗಿತ್ತು. ಬಟ್ ಶಾಂತಿ ಸಭೆ ಆರಂಭವಾಗುವ ಮೊದಲು ಒಂದಿಷ್ಟು ಗದ್ದಲ ಉಂಟಾಗಿತ್ತು. ಕಾರಣ ಏನಂದ್ರೆ ಆಹ್ವಾನ ಇಲ್ಲದೆ ಒಂದಿಷ್ಟು ಸಂಘಟನೆಗಳು ಬಂದಿತ್ತು. ಆ ಸಂದರ್ಭದಲ್ಲಿ ನಮಗೂ ಕೂಡ ಅವಕಾಶವನ್ನು ಕೊಡಬೇಕು ಅಂತ ಕೇಳ್ತಾ ಇತ್ತು. ಅದು ಒಂದು ಕಡೆ. ಮತ್ತೊಂದು ಕಡೆ ಒಳಗಡೆ ಹತ್ತು ಸಂಘಟನೆಗಳ ಮುಖಂಡರು ಕೂಡ ಭಾಗಿಯಾಗಿದ್ರು, ಜಿಲ್ಲಾಧಿಕಾರಿಗಳು ಕೂಡ ಇದ್ರು. ಸಭೆ ಆರಂಭ ಆಯಿತು. ಸಭೆ ಆರಂಭ ಆಗ್ತಾ ಇದ್ದಂತೆ R S S ಪರ ಇದ್ದಂಥ ಒಂದಿಷ್ಟು ಮುಖಂಡರು, ಅದೇ ಸಂದರ್ಭದಲ್ಲಿ ದಲಿತ್ ಪ್ಯಾಂಥರ್ಸ್, ಭೀಮ್ ಆರ್ಮಿ ಈ ಸಂಘಟನೆಗಳ ಮುಖಂಡರ ನಡುವೆ ವಾಗ್ವಾದ ಶುರುವಾಗಿದೆ. ಯಾಕೆ ವಾಗ್ವಾದ ಅಂತ ಹೇಳಿದ್ರೆ, ನವೆಂಬರ್ ಎರಡನೇ ತಾರೀಕಿಗೆ ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತ ಇಬ್ಬರು ಕೂಡ ಮನವಿಯನ್ನ ಮಾಡ್ಕೋತಾ ಇದ್ರು. ಹೀಗಾಗಿ ಸದ್ಯಕ್ಕೆ ಮೊಟಕುಗೊಳಿಸಿದ್ದಾರೆ ಸಭೆಯನ್ನ. R S S ಚಟುವಟಿಕೆ ನಿರ್ಬಂಧ ಆದೇಶಕ್ಕೆ ತಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಅವರು ಆದೇಶವನ್ನ ಸ್ವಾಗತಿಸಿದ್ದಾರೆ. ಸಂಘಟನೆ ದುರುದ್ದೇಶ ಹೊಂದಿದ್ರೆ ಸರ್ಕಾರ ತಡೆಯಲಿ, ಆದರೆ R S S ನದ್ದು ಯಾವುದೇ ದುರುದ್ದೇಶ ಇಲ್ಲ, R S S ಯಾವುದೇ ದಂಗೆ ಸೃಷ್ಟಿಸುವಂತಹ ಕೆಲಸ ಮಾಡುವುದಿಲ್ಲ. ಬೆಂಗಳೂರಲ್ಲಿ B J P M L C C T Ravi ಹೇಳಿಕೆ ಇದು.
ಸಂವಿಧಾನದತ್ತವಾಗಿರ್ತಕ್ಕಂಥ ಹಕ್ಕನ್ನು ದಮನಿಸ್ಲಿಕ್ಕೆ ಹೋದರೆ, ಈಗ ಆರ್ಟಿಕಲ್ ನೈನ್ಟೀನು ಸಂಘಟನೆ ಕಟ್ಟುವ ಅವಕಾಶವನ್ನು, ಅಧಿಕಾರವನ್ನು ಕೊಡುತ್ತೆ. ಆ ಸಂಘಟನೆ ರಾಷ್ಟ್ರ ವಿರೋಧಿಯಾದರೆ, ಆ ಸಂಘಟನೆ ಸಮಾಜಘಾತಕವಾದರೆ, ಆ ಸಂಘಟನೆ ದುರುದ್ದೇಶವನ್ನು ಹೊಂದಿದ್ರೆ, ಆಗ ಪೊಲೀಸ್ ಇಲಾಖೆ, ಕಾರ್ಯಾಂಗ ಆ ಸಂಘಟನೆಯನ್ನು ನಿಯಂತ್ರಿಸ್ಬೋದು. ಆದರೆ ಯಾವುದೇ ದುರುದ್ದೇಶವನ್ನು ಹೊಂದದೇ ಇರತಕ್ಕಂಥ, ರಾಷ್ಟ್ರಭಕ್ತಿಯನ್ನೇ ಆಧಾರವಾಗಿ ಇಟ್ಕೊಂಡಿರ್ತಕ್ಕಂಥ, ನಿಗೂಢವೂ ಅಲ್ಲದ, ಈ ಕೆಲವೊಮ್ಮೆ ಕೆಲವು ಸಂಘಟನೆಗಳು ನಿಗೂಢವಾಗಿರ್ತವೆ, ಏನು ಮಾಡ್ತವೆ ಅಂತಲೇ ಗೊತ್ತಾಗಲ್ಲ. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಿಗೂಢನ ಅಂದ್ರೆ ಅಲ್ಲ. ಅದು ಶಾಖೆ ಶಾಲಾ ಆಟದ ಮೈದಾನದಲ್ಲೇ ಶಾಖೆ ನಡೆಯುತ್ತೆ. ಶಾಖೆಯಿಂದ ಪ್ರೇರಿತಗೊಂಡು ದಂಗೆ ಎಬ್ಬಿಸಿದ ಒಂದು ಉದಾಹರಣೆನೂ ಸ್ವತಂತ್ರ ಪೂರ್ವದಲ್ಲೂ ಸಿಗಲ್ಲ, ಸ್ವತಂತ್ರ ನಂತರಲ್ಲೂ ಸಿಗಲ್ಲ. ಬೇರೆ ಬೇರೆ ಮತೀಯ ಗ್ರಂಥಗಳಿಂದ ಪ್ರಚೋದನೆಗೊಂಡು ದಂಗೆ ಎಬ್ಬಿಸಿದ ಉದಾಹರಣೆಗಳು ಸಿಗ್ತವೆ. ಆದರೆ ಸಂಘದ ಶಾಖೆಯಿಂದ ಪ್ರಚೋದನೆಗೊಂಡು ದಂಗೆ ಎಬ್ಬಿಸಿದ ಒಂದೇ ಒಂದು ಉದಾಹರಣೆ ನಮ್ಮ ದೇಶದ ಇತಿಹಾಸದಲ್ಲೇ ಸಿಗಲ್ಲ. ಅಲ್ಲಿ ಕೇವಲ ವ್ಯಕ್ತಿ ನಿರ್ಮಾಣ ಮಾಡುತ್ತೆ. ರಾಷ್ಟ್ರಭಕ್ತಿಯ ಪ್ರೇ ಒಂದು ಪ್ರೇರಣೆಯನ್ನು ವ್ಯಕ್ತಿಗಳಿಗೆ ಕೊಡುತ್ತೆ, ಸಾಮರಸ್ಯದ ಸದ್ಭಾವನೆ ಮೂಡಿಸುತ್ತೆ. ಜಾತಿಯ ಉಲ್ಲೇಖವನ್ನೇ ಮಾಡದೆ ಸಾಮಾನ್ಯ ಆಟದ ಮೂಲಕ, ಹಾಡಿನ ಮೂಲಕ, ಯೋಗದ ಮೂಲಕ ನಾವೆಲ್ಲ ಒಂದು ಅನ್ನುವಂಥ ಒಂದು ಕೌಟುಂಬಿಕ ಭಾವನೆಯನ್ನು ವಿವಿಧ ಕುಟುಂಬಗಳಿಂದ ಬಂದಿರತಕ್ಕಂಥ, ವಿವಿಧ ಜಾತಿಗಳಿಂದ ಬಂದಿರ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕಾನೂನು ಹೋರಾಟಕ್ಕೆ ಮುಂದಾಗಿದೆ. ಸರ್ಕಾರದ ಆದೇಶಕ್ಕೆ ಮಧ್ಯಂತರ ತಡೆ ನೀಡಿದೆ ಹೈಕೋರ್ಟ್. ದ್ವಿಸದಸ್ಯ ಪೀಠಕ್ಕೆ ಮೇಲ್ಮನವಿ ಸಲ್ಲಿಸಲು ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಕೋರ್ಟ್ ತಡೆಯಾಜ್ಞೆ ಪ್ರಶ್ನಿಸಿ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸುತ್ತೇವೆ. ಬೆಂಗಳೂರಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ ಇದು. ಒಂದು ಕಡೆ ಹೈಕೋರ್ಟ್ ರಾಜ್ಯ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ಅದರ ಅರ್ಥ ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಒಂದು ಆದೇಶವನ್ನು ಕೊಟ್ಟಿತ್ತು. ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಸ್ಥಳಗಳಲ್ಲಿ ಯಾವುದೇ ಖಾಸಗಿ ಸಂಘಟನೆಗಳ ಕಾರ್ಯಕ್ರಮಗಳು ನಡೆಯಬಾರದು, ನಡೆದ್ರೆ ಅನುಮತಿಯನ್ನ ಪಡೆಯಬೇಕು ಅಂತ ಹೇಳಿ ಇದನ್ನ ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ವಿಚಾರಣೆ ಆಯ್ತಾ ಇತ್ತು ಆಗ್ತಾ ಇತ್ತು. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿದೆ, ಸದ್ಯಕ್ಕೆ ತಡೆಯಾಜ್ಞೆ ಅಂತ. ಬಟ್ ಇದೇ ವಿಚಾರಕ್ಕೆ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳಿದ್ರೆ ಮೇಲ್ಮನವಿಯನ್ನ ಸಲ್ಲಿಸುತ್ತೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮೇಲ್ಮನವಿ ಸಲ್ಲಿಸ್ತೀವಿ ಅಂತ ತಿಳಿಸಿದ್ದಾರೆ.